ಎಲ್ಗಮ್ಮಯ್ಯ ಇತ್ತಗೊಳ್ಟೆ ಪ್ರೇಮಮ್ಮ? ಎಲ್ಗೂ ಇಲ್ಲ ಅಜ್ಜಿ, ನಮ್ಮ ಅಮ್ಮಯ್ಯರಿಗೊಂದು ಸ್ವಲ್ಪ ಫೋನ್ ಮಾಡೋಣ ಅಂತ ಇತ್ತತ್ತ ಬಂದೆ. ಹಾಂ, ನಮ್ಮ ಅತ್ತೆ ಯಾವಾಗೂ ಹಂಗೇನೆ ಅನುಮಾನದ ಪಿಶಾಚಿ. ನಮ್ಮ ಅಮ್ಮ ಇಂತ ಫೋನ್ ಮಾತಾಡ್ತಿದ್ರು ಕಿವಿ ಅತ್ತಗೇ ಇರ್ತವೆ, ಏನು ಮಾತಾಡ್ತಾಳೋ ಯಾತ್ ಮಾತಾಡ್ತಾಳೋ ಅಂತ. ಅದಕ್ಕೆ ಹಿಂಗೆ ಇತ್ತಾತ ಬಂದೆ ಒಂದಿಟ್ಟು ಮನೆ ಹಿಂದಕ್ಕೆ ಅಂತಾಳಮ್ಮ ಸೀಮೆ ಕಿಲ್ಲದ್ ನಿಮ್ಮ ಅತ್ತೆ. ಯಾರ ತಗನ ಫೋನಾಗ ಮಾತಾಡಿದ್ರು, ತಂದೆ ತಾಯಿಗಳ ತಗ ಫೋನ್ ಮಾ ಫೋನಾಗ ಮಾತಾಡಿದ್ರು ಅನುಮಾನದ ಪಿಶಾಚಿ. ಹಾಂ, ಇನ್ನು ಯಾರ ತಗನ ಹೊರಗಳು ಜನಗಳ ತಗ ಮಾತಾಡಿದ್ರು ಇನ್ನೇನು ಕತೆ. ಅದೊಂಥರ ರೋಗ ಅನಿಸುತ್ತೆ ಈ ಅತ್ತೆಯವರಿಗೆ. ಹ್ಞೂ, ಸ್ವಂತ ಸ್ವಂತದವ್ರಿಗೆ ಮಾಡಿದ್ರು ಅನುಮಾನದ ಪಿಶಾಚಿ. ಅದೇ ಅವ್ರು ಮಾತ್ರ ಅವ್ರ ಮಕ್ಕಳ ತಗ ಫೋನ್ನಾಗೆ ಎಷ್ಟೊತ್ತು ಬೇಕಾದ್ರೂ ಮಾಡ್ಬೋದು ಅಜ್ಜಿ. ಆದರೆ ನಾವು ಮಾತ್ರ ನಮ್ಮ ಸ್ವಂತದವ್ರಿಗೆ ಮಾಡಿದರೆ ಏನು ಮಾತಾಡ್ತಾಳೋ ಏನೋ, ನನ್ನ ಬಗ್ಗೆನೇ ಅದೇನು ಹೇಳ್ತಾಳೋ ಏನೋ ಅನ್ನೋ ಥರ ಕ್ಯೂರಿಯಾಸಿಟಿ ಅವ್ರ ತಾಗೆ. ಅದಕ್ಕೆ ಯಾವಾಗೂ ನಮ್ಮ ಕಡೆಗೇ ಇರ್ತವೆ ಕಿವಿ. ಅದೇನೋ ನಿಜವೇ ಹೇಳು, ಯಾಕೆ ಬೇಕು ಮೊದಲೇ ನಿಮ್ಮ ಅತ್ತೆ ಗಯ್ಯಾಳಿ, ಇವಾಗ ಇಲ್ಲಿ ನಿಂತ್ಕೊಂಡು ನಾನು ನಿಂತಾಗ ಮಾತಾಡ್ತಿದ್ನಿ ಅಂತ ಅಂದ್ರೂ ನಾನು ಬೈತಾಳೆ ನೀನು ಬೈತಾಳೆ. ಯಾಕೆ ಬೇಕು ಹೋಗಮ್ಮ, ಪಾಪ ನಿನ್ನ ಜೀವನ ಏನೋ ನೀನು ಜೀವ ಜೀವನ ಮಾಡ್ತಿದೀಯ, ಯಾಕೆ ನನ್ನಿಂದ ನಿನ್ಗೆ ಯಾಕೆ ತೊಂದರೆ, ನಂತಾಗ ಮಾತಾಡಿದ್ರೆ ಏನು ಹೇಳ್ಕೊಟ್ಲು ಅಂತೇಳಿ ನಿಂತು ನಿನ್ನ ಮೇಲೆ ಗಲಾಟೆಗೆ ಬರ್ತಾಳೆ. ಪಾಪ ನನ್ನಿಂದ ನಿನ್ಗೆ ಯಾಕೆ ತೊಂದರೆ, ನಾವು ದೂರನೇ ಇರ್ತೀವಿ, ನೀನು ಮಾತಾಡ್ಸಲ್ಲ. ಹಿಂಗೆ ಮಾಡಿ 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 ಎಲ್ಲರೂ ಎದ್ರುಕೊಂತವ್ರಜ್ಜಿ. ನಾನು ಯೋಸ್ತೀನ ಅಂತ ಎದ್ರುಕೊಂಬನ, ನನಗೂ ಸಾಕಾಗೈತೆ. ನನಗಂತೂ ನಮ್ಮ ಅಪ್ಪನ ಕರ್ಕೊಂಡು ಬ್ಯಾರೆ ಹೋಗ್ಬಿಡೋಣ ಅನ್ಸ್ತೈತೆ ಕಣಜ್ಜಿ, ಅಷ್ಟೊಂದು ತಲೆನೋವು. ಕೆಲಸ ಯಾಕೆ ಮಾಡ್ತೀಯಮ್ಮ, ಇರೋನೊಬ್ಬ ಮಗ ಪಾಪ ಬೇರೆ ಕರ್ಕೊಂಡು ಹೋದ್ರೆ ನಿಮ್ಮ ಮಾಮ ಬೋಲು ಒಳ್ಳೆನಮ್ಮ, ಆ ಮನುಷ್ಯನ್ಗೆ ಯಾರು ಮಾಡಿಕ್ತಾರೆ ಹೇಳು, ಇವಳೇನು ಅಂತಳೇನಲ್ಲ ಮಾಡಿಕ ಅಂತಾಳು. ಒಂದಿಟ್ಟು ಸುಧಾರಿಸ್ಕೊಂಡು ಹೋಗಮ್ಮ ಅಂತವೇ ಆದ್ರೂ ಅವ್ರಿಗೂ ವಯಸ್ಸಾಗ್ತೈತಲ್ಲಮ್ಮ, ಪಾಪ ಹಿಂಗೆಲ್ಲ ಮಾಡೋದು ತಪ್ಪೆ. ಈ ಜೊತೆಗಿದ್ದು ನೀನು ಅವ್ರನ್ನ ದಾರಿ ತಂದ್ಕೋಬೇಕಮ್ಮ. ಸರಿ ಅಜ್ಜಿ, ಆತೇಳು. ಈ ಥರ ಟಾರ್ಚರ್ ಕೊಡೋರು, ಅನುಮಾನದ ಪಿಶಾಚಿ, ಹೊರಗೆ ಬಿಡಲ್ಲ, ಅಕ್ಕಪಕ್ಕದವ್ರ ತಗ ಮಾತಾಡೋಕೆ ಬಿಡಲ್ಲ ಅಂತಂದರೆ ಯಾವ ಹೆಣ್ಣಿಗಾದ್ರೂ ಹಂಗೆ ಅನ್ಸುತ್ತಲ್ಲ ಅಜ್ಜಿ. ಎಲ್ಲರ ತಗೋ ಹೋಗಲಿ, ನನ್ನ ಗಂಡನ ಜೊತೆಗೆ ಇದ್ದಾಗೂ ಹಂಗೆ ಇದನ್ನು ಮಾಡುತ್ತಾವ ಅತ್ತೆ, ಯಾಕೆ ಹೇಳ್ಕೊಡ್ತನೋ ಏನೋ ಅನ್ನೋ ಥರ ಯಾವಾಗೂ ಯಾವಾಗೂ ಗೊಣಗ್ತಿರ್ತೈತೆ. ಇಲ್ಲ ಅಂದ್ರೆ ಮಕ್ಕಳ ತಗ ಚಾಡಿ ಹೇಳ್ತಿರ್ತೈತೆ. ನೀವು ಎಷ್ಟೇ ಅಡ್ಜಸ್ಟ್ ಮಾಡ್ಕೊಂಡು ಹೋಗೋಣ ಅಂದ್ರೂ ಏನಾದರೂ ಒಂದು ಹೇಳ್ತಿರ್ತಾರೆ ಕಣಜ್ಜಿ, ಅದಕ್ಕೆ ಸಿಟ್ಟು ಅಷ್ಟೇನೆ. ಹೋಗಲ್ಲ ಬಿಡು, ನಾನು ಯಾತಕ್ಕೆ ಬೇರೆ ಹೋಗನಿ. ವಯಸ್ಸಾದ ಕಾಲಕ್ಕೆ ಹಂಗೆ ಮಾತಾಡ್ತಾವಮ್ಮ, ಅವಕ್ಕೆ ತಿಳಿಯಲ್ಲ, ಏನು ಮಾಡೋಕ್ಕಾಗುತ್ತೆ, ಅಡ್ಜಸ್ಟ್ ಮಾಡ್ಕೊಂಡು ಹೋಗು. ಹಂಗಂತ ಬೇರೆ ಹೋಗ್ತೀನಿ, ಬೇರೆ ಸಂಸಾರ ಮಾಡ್ತೀನಿ, ಅವೆಲ್ಲ ಬೇಡ ಕಣಮ್ಮ, ಏನು ಮಾಡೋಕ್ಕಾಗಲ್ಲ. ಈ ಜೊತೆಗಿದ್ದು ನೀನು ನಿನ್ನ ದಾರಿಗೆ ತಂದ್ಕ. ಸರಿ ಅಜ್ಜಿ ಆಯಿತು, ನಮ್ಮ ಅಮ್ಮಂಗೆ ಫೋನ್ ಮಾಡಿ ಬರ್ತೀನಿ. ಹ್ಞೂ ಆತು ಹೇಳಮ್ಮ. ಅಮ್ಮನೇ ಫೋನ್ ಮಾಡ್ತಿದ್ದಂಗೈತೆ. ಹಲೋ ಪ್ರೇಮಮ್ಮ. ಹಾಂ ಅಮ್ಮ, ಚೆನ್ನಾಗಿದೆಯಮ್ಮ? ನಾನು ಚೆನ್ನಾಗಿದ್ದೀನಿ ಮಗಳೇ, ನೀನು ಹೆಂಗಿದೀಯಾ? ನಾನು ತುಂಬ ಚೆನ್ನಾಗಿದ್ದೀನಮ್ಮ. ಅಪ್ಪ ಹೆಂಗೈತೆ? ನಿಮ್ಮ ಅಪ್ಪಂಗೆ ನಿಮ್ಮಿಬ್ಬರದೇನೆ ಚಿಂತೆ, ಏನು ಮಾಡೋದು? ನಿನಗೂ ಯಾಕೋ ಎರಡು ವರ್ಷ ಆಗ್ತಾ ಬಂದರು ಮಕ್ಕಳಾಗ್ಲಿಲ್ಲ, ನಿಮ್ಮ ಅಪ್ಪಂಗೆ ಮದುವೆ ಆಗಿ ಐದು ವರ್ಷ ಆದರೂ ಮಕ್ಕಳಾಗ್ಲಿಲ್ಲ, ನಿಮ್ಮ ಅಪ್ಪಂಗೆ ಅದೇ ಚಿಂತೆ ಕಣೆ, ಯಾಕೋ ಇಬ್ಬರಿಗೂ ಮಕ್ಕಳಾಗ್ಲಿಲ್ಲಲ್ಲ ಅಂತ. ಹ್ಞೂ, ಇಲ್ಲಿ ನಮ್ಮ ಅತ್ತೆ ಕಾಟ, ಫೋನ್ ಮಾಡಿದರೆ ನಿನ್ನ ಕಾಟ, ಇದಕ್ಕೆ ನಾನು ನಿನಗೆ ಫೋನ್ ಮಾಡಲ್ಲ. ನಾವೇನಮ್ಮ ಮಾಡಲಿ, ಅಕ್ಕಂಗೂ ಮಕ್ಕಳಾಗಿಲ್ಲ ನನಗೂ ಮಕ್ಕಳಾಗಿಲ್ಲ ಅಂತೇಳಿ ಬರೀ ಟಾರ್ಚರ್ ಕೊಡೋದೇ ಆಗುತ್ತಪ್ಪ ಎಲ್ಲ ಕಡೆನೂ. ನಿನ್ನ ಹತ್ರ ಕಷ್ಟ ಹೇಳ್ಕೊಳ್ಳೋಣ ಅಂತ ಅಂದರೆ ನೀನು ಹಂಗೆ ಮಾತಾಡ್ತೀಯ.
ನಮ್ಮ ತಪ್ಪೇನಾಯ್ತಮ್ಮ? ಇದ್ರಾಗ ನಿಮ್ಮ ತಪ್ಪೈತೆ ಅಂತ ಹೇಳಿಲ್ಲ ಕಣೆ. ಯಾಕೋ ಮಕ್ಕಳಾಗ್ಲಿಲ್ಲಲ್ಲ ಇಬ್ರಿಗೂ, ಎಲ್ಲನ ತೋರ್ಸ್ಕೊಂಬದಂತ ಹೇಳಿದಮ್ಮ. ನಿಮ್ಮ ಅಕ್ಕೇನು ತೋರ್ಸ್ಕೊಂತಾಳಲ್ಲ, ಅದಕ್ಕೆ ಕೇಳಿದೆ ಅಷ್ಟೇ. ಹ್ಞೂ, ಅದನ್ನ ಹೇಳೋಣ ಅಂತಾನೆ ಫೋನ್ ಮಾಡಿದ್ದು. ನಿನ್ನೆ ಹಾಸ್ಪಿಟಲ್ಗೆ ಹೋಗಿದ್ವಿ, ಥೈರಾಯ್ಡ್ ಇದೆ ಅಂತ ಹೇಳಿದ್ರು. ಅದಕ್ಕೆ ಒಂದು ಮೂರು ತಿಂಗಳು ಟ್ರೀಟ್ಮೆಂಟ್ ತಗೋಬೇಕಂತೆ ಅಮ್ಮ. ಟ್ರೀಟ್ಮೆಂಟ್ ತಗೊಂಡ್ರೆ ಸರಿ ಹೋಗುತ್ತೇನೋ ನೋಡೋಣ, ಫಸ್ಟ್ ಇದು ನ್ಯೂಸ್ ಮಾಡಿ ಅಂತ ಟ್ಯಾಬ್ಲೆಟ್ ಕೊಟ್ಟಾರೆ. ಇವತ್ತು ತಗೊಂಬರೋಕೆ ಹೋಗ್ಯಾರೆ. ಹೌದಾ? ಅದು ಎಂಥ ಕಾಯಿಲೆನಮ್ಮ ಥೈರಾಯ್ಡು? ನಾನು ಯಾವತ್ತೂ ಎಲ್ಲೂ ಕೇಳಿಲ್ಲ ಅಲ್ಲೇ. ಅದು ಇವಾಗಿನ ಕಾಲದಾಗ ಬರ್ತೈತೆ ಹೇಳಮ್ಮ, ನಿಮ್ಮ ಕಾಲದಾಗ ಅದೆಲ್ಲ ಇರಲಿಲ್ಲ. ನಿಮ್ಮ ಕಾಲದಾಗ ಥೈರಾಯ್ಡ್ ಅಂದರೆ ಯಾತು ಅಂತನೂ ನಿಮಗೆ ಗೊತ್ತಿರಲಿಲ್ಲ. ಇವಾಗೆಲ್ಲ ಅದೆಲ್ಲ ಕಾಮನ್ ಆಗೈತೆ. ಎಲ್ಲಿ ನೋಡಿದ್ರು ಬರೀ ಥೈರಾಯ್ಡು, ಪಿ ಸಿ ಓಡಿ ಅಂತ ಎಲ್ಲನ. ಇವಾಗ ಇದೊಂದೇನು ದೊಡ್ಡ ಕಾಯಿಲೆ ಏನಲ್ಲ, ಇಂಥ ಸಣ್ಣ ಪುಟ್ಟವು ತೊಂದರೆಗಳು ಆಗ್ತವೆ ಅಷ್ಟೇ. ಇದೇನಮ್ಮ ಹಂಗಂತೀಯ? ಇದೇನಮ್ಮ ಹಂಗಂತೀಯ? ಹ್ಞೂ, ದೊಡ್ಡ ಕಾಯಿಲೆ ಅಲ್ಲ ಅಂತ, ಮಕ್ಕಳಾಗಲ್ಲ ಅದಕ್ಕೆ ಕಾರಣ ಆಗೈತೆ ಅಂತ ಹೇಳ್ತೀಯ, ಮತ್ತೆ ಹೆಂಗೆ ಹೇಳ್ತೀಯ ದೊಡ್ಡ ಕಾಯಿಲೆ ಅಲ್ಲ ಅಂತ? ಇದು ಹಂಗೇನೆ ಒಂಥರ ಹೇಳ್ಕೆಮ್ಮಗ್ ದೊಡ್ಡದು ಅಲ್ಲ, ಬಿಟ್ಟಾಕೋಷ್ಟು ಸಣ್ಣದು ಅಲ್ಲ ಅನ್ನೋ ಥರ ಈ ಕಾಯಿಲೆ. ಯಾತ್ರ ಕಾಯಿಲೆನೋ ಏನಮ್ಮ, ಒಟ್ಟು ಇದರಿಂದ ಮಕ್ಕಳು ಆಗಲ್ಲ ಅಂಬೋದಂತೂ ಗ್ಯಾರಂಟಿ ತಾನೆ. ಆದರೆ ಅದಕ್ಕೆ ತೊಂದರೆ ಆಗುತ್ತೆ ಎಂಬುದನ್ನು ಗೊತ್ತಾತು ತಾನೆ. ಯಾತ್ರ ಕಾಯಿಲೆನೋ ಏನೋ ನನಗಂತೂ ಕಾಣೆ. ಹ್ಞೂ, ಇದಕ್ಕೆಲ್ಲ ಏನು ಆಪ್ರೇಷನ್ ಎಲ್ಲ ಮಾಡಿಸ್ಕೋಬೇಕಾಗಿಲ್ಲಮ್ಮ, ಇದಕ್ಕೆ ಸ್ವಲ್ಪ ದಿನ ಟ್ರೀಟ್ಮೆಂಟ್ ತಗೊಂಡ್ರೆ ಸರಿ ಹೋಗುತ್ತೆ ಅಷ್ಟೇ. ಯಾತ್ರ ಕಾಯಿಲೆನಮ್ಮ, ಈ ಕಾಯಿಲೆಗಳೇ ನನಗೊಂದು ಗೊತ್ತಿಲ್ಲ. ನೀನು ಯಾತ ಥೈರಾಯ್ಡ್ ಅಂತೀಯ, ಅದು ಹೆಂಗೆ ಏನು ಯಾತು ಒಂದು ಗೊತ್ತಿಲ್ಲ. ಮಕ್ಕಳಾಗಲ್ಲ ಅಂಬೋದೊಂದು ಹೇಳ್ತೀಯಲ್ಲ, ಅದೊಂದು ಅರ್ಥ ಆಗುತ್ತೆ ಅಷ್ಟೇ. ನೋಡು, ದೊಡ್ಡದಲ್ಲ ಅಂತೀಯ, ದೊಡ್ಡದಲ್ಲದ್ಮೇಲೆ ಮಕ್ಕಳಾಗ್ದಿಲ್ದಿರೋ ಸಮಸ್ಯೆ ದೊಡ್ಡದಲ್ವೇನು? ನೋಡು, ಕಾಯಿಲೆ ಸಣ್ಣದೇ ಆಗಿರ್ಬೋದು, ಆದರೆ ಅದ್ರ ಪರಿಣಾಮ ದೊಡ್ಡದಲ್ವೇನೆ? ಹೌದು, ಈಗ ಅದಕ್ಕೆ ಏನು ಮಾಡ್ತೀಯ? ಈಗ ಟ್ರೀಟ್ಮೆಂಟ್ ತಗೋತಿದ್ದೀನಲ್ಲ, ಟ್ರೀಟ್ಮೆಂಟ್ ತಗ. ಯಾಕಂದರೆ ಒಂದು ಹೆಣ್ಣಾಗಿ ಹುಟ್ಟಿದ ಮೇಲೆ ತಾಯ್ತನನ ಅನುಭವಿಸಿದ್ರೇನೆ ಹೆಣ್ಣಿನ ಜೀವನಕ್ಕೆ ಸಾರ್ಥಕತೆ ಇರೋದು. ಅದಕ್ಕೆ ಹೇಳ್ತಿದ್ದೀನಿ, ಏಳು ದುಡ್ಡಾದರೂ ಪರವಾಗಿಲ್ಲ, ಹ್ಞೂ ಖರ್ಚು ಮಾಡೋಣ ಬೇಕಾದ್ರೆ, ಆ ಕಾಯಿಲೆ ವಾಸಿ ಆದರೆ ಸಾಕು. ಅಮ್ಮೋ, ನೀನು ಯಾವಾಗೂ ಕಾಯಿಲೆ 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 ಅಂತ ಇಪ್ಪಟ್ಟು ಅದನ್ನೇ ಮನ್ಸಿಗೆ ಇಕ್ಕೊಂಡು ಕೊರಗ್ಬೇಡ. ಅದು ದೊಡ್ಡ ಕಾಯಿಲೆ ಅಲ್ಲ, ಅದೊಂದು ಹಾರ್ಮೋನಲ್ ಇಂಬ್ಯಾಲೆನ್ಸ್ ಅಷ್ಟೇನೆ, ಅದರಿಂದ ಹಂಗೆ ಆಗೈತೆ. ನೀನೇನು ಯೋಚನೆ ಮಾಡಬೇಡ. ನಿನ್ನ ಹತ್ರ ಹೇಳ್ದೆ ನೋಡು, ನಂದೇ ತಪ್ಪು. ಇಲ್ಲ ಅಮ್ಮ ಹೆಂಗೆ ಮಾಡ್ತೀಯೋ ನೀನು ನನಗೆ ಫೋನ್ ಮಾಡಿದಾಗ ಮಕ್ಕಳಾಗಲಿಲ್ಲ, ನಿಮ್ಮ ಅಕ್ಕಂಗೆ ಮಕ್ಕಳಾಗಲಿಲ್ಲ, ನಿನಗೆ ಮಕ್ಕಳಾಗಲಿಲ್ಲ ಅಂತ ಒಂದೇ ಸಮನೆ ತಲೆ ತಿಂತಿರ್ತೀಯ. ಹಾಂ, ನಾನೇನೋ ಸ್ವಲ್ಪ ಹೊತ್ತು ನಿಂತಾಗ ಮಾತಾಡಿ ಸಮಾಧಾನ ಮಾಡ್ಕೆಮನ, ಇಲ್ಲ ಮತ್ತೆ ಅದೇ ಪಿಟೀಲ್ ಕೊಯ್ತೈತೆ ಅಂತ ನಿನಗೆ ಮಾಡಿದ್ರೆ ನೀನು ಅದೇ ತಂಬೂರಿ ಬಾರಿಸ್ತೀಯಲ್ಲಮ್ಮ. ಸರಿ ಬಿಡು. ಹ್ಞೂ, ಅದಕ್ಕೆ ಮನೆ ಕಡೆ ಹೋಗಿದ್ದ ಗಂಗಾ ಅದಕ್ಕೆ ಹೆಂಗಿದ್ದಾರೆ, ರವಿ ಅಣ್ಣ, ದೊಡ್ಡಪ್ಪ ದೊಡ್ಡಮ್ಮ ಎಲ್ಲ ಚೆನ್ನಾಗಿದ್ದಾರಾ, ಚೋಟು ಹೆಂಗಿದ್ದಾನೆ? ತುಂಬ ದಿನ ಆಯಿತು ಊರಿಗೆ ಬರೋಣ ಅಂತ ನಮ್ಮ ಅಪ್ಪನ ಹತ್ರ ಹೇಳ್ದೆ, ಕರ್ಕೊಂಡು ಹೋಗ್ತೀನಿ ಅಂತ ಹೇಳೈತೆ. ಹ್ಞೂ, ನೀನು ನೋಡಿದ್ರು ಒಂದಿನನ ಕರಿಯಲ್ಲಮ್ಮ, ಬರ್ರಿ ಅಂತಾನ. ನಾನು ಫೋನ್ ಮಾಡಲಿಲ್ಲ ಅಂದ್ರೂ ಸುಮ್ಕೆ ಇರ್ತೀಯ, ಒಂದಿನಕ್ಕನ ಮಾಡಲ್ಲ. ನಾನಾಗೆ ನಾನು ಮಾತಾಡಿಸ್ಬೇಕು ನಮ್ಮಮ್ಮ ಏನು ಮಾಡುತ್ತೆ ಅಂತ. ನಿಮ್ಮ ಅತ್ತೆ ಯಾವಾಗ ಒಂದು ಪಿಶಾಚಿ, ಯಾವಾಗ ಎಲ್ಲಿರ್ತೀಯೋ ಏನೋ, ಮಾತಾಡಿರೋ ಮತ್ತೆ ಎಲ್ಲಿ ಮುಂಚ್ಕೊಂತಾಳೋ ನಿಮ್ಮ ಅತ್ತೆ. ನನ್ನಿಂದ ನಿಮ್ಗೆ ಯಾಕೆ ತೊಂದರೆ, ನೀನೇ ಫ್ರೀಯಾಗಿದ್ದಾಗ ನೀನೇ ಮಾಡ್ತೀಯ ಅಂತ ಸುಮ್ಕಾದ್ನಮ್ಮ.
ನಾನು ಕರೀಲಿಲ್ಲ ಅಂತಾಳೆ. ಏನೇ ನಿಮ್ಮ ಮನೆಗೆ ಬರೋಕ್ಕಾಗಲ್ವೇನೆ ನಿನಗೆ? ನಾನು ಕರೀಲೇಬೇಕೇನು? ಮತ್ತೆ ಹೆಣ್ಮಕ್ಳನ್ನ ಕರಿಬೇಕು ಮತ್ತೆ. ನನ್ನ ಮದುವೆ ಆಗಿ ಬಂದಮೇಲೆ ಇದು ನಮ್ಮ ಮನೆ, ಅದು ತವ್ರ ಮನೆ ಆಗ್ತೈತೆ, ಕರಿಬೇಕು ಮತ್ತೆ. ನೀನು ಕರೀಲಿಲ್ಲ ಅಂದರೆ ನಮ್ಮ ಅತ್ತೆ ಮಾಮ ಆಗಲಿ ಹೆಂಗೆ ಕಳಿಸ್ತಾರೆ, ನಮ್ಮ ಅಯ್ಯಪ್ಪ ಆಗಲಿ ಹೆಂಗೆ ಕಳಿಸ್ತಾರೆ? ನೀನೇ ಹೋಗ್ಬೇಕು ಅನ್ಕೊಂತೀಯ? ನಿಮ್ಮ ಅಪ್ಪ ನಿಮ್ಮ ಅಮ್ಮ ಒಂದಿನ ಫೋನ್ ಮಾಡಿ ಕರಿಯಲ್ಲ, ಇಲ್ಲ ಬಂದು ಒಂದಿನ ಕಳಿಸ್ಕೊಡ್ರಿ ಅಂತ ಕೇಳಲ್ಲ ಅಂತ ಅನ್ಕೊಂಬಲ್ಲೆ. ಮದುವೆ ಮಾಡಿ ಕಳಿಸ್ತಿದ್ದಂಗೆನೆ ನಾವಾಗಿ ನಾವು ಬರ್ಬೇಕಂತೆ. ಎತ್ತಾಗ ಯೋಚನೆ ಮಾಡ್ತೀಯಮ್ಮ? ಸರಿ ಬಿಡಮ್ಮ, ನಾನೇ ನಿಮ್ಮ ಅತ್ತೆ ಫೋನ್ ಮಾಡಿ ನಮ್ಮ ಪ್ರೇಮಮ್ಮನ ಒಂದು ಎರಡು ದಿನ ಕಳಿಸ್ಕೊಡ್ರಿ ಅಂತ ಕೇಳ್ತೀನಿ. ಹಂಗೆ ನಿಮ್ಮ ಅಕ್ಕೈಗೂ ಫೋನ್ ಮಾಡ್ತೀನಿ, ಬರ್ರಿ ಇಬ್ಬರು ಒಂದು ಎರಡು ದಿನ ಇದ್ದು ಹೋಗುವ್ರಿ ಅಂತ್ರಿ. ಹಂಗೆ ನಿಮ್ಮ ಅಕ್ಕೈನೂ ಒಂದ್ಸರಿ ಹಾಸ್ಪಿಟ್ಲಿಗೆ ಹೋಗಿ ಚೆಕ್ ಮಾಡಿಸ್ಕೊಂಡು ಇನ್ನೊಂದ್ಸರಿ ಏನಾದ್ರು ಪ್ರಾಬ್ಲಮ್ ಐತಾ ಇಲ್ಲ ಅಂತ ತೋರಿಸ್ಕೋಬೇಕು. ಯಾಕೋ ಜನ ಆಡ್ಕೊಂತಾರೆ, ಯಾಕೋ ಇಬ್ಬರು ಹೆಣ್ಮಕ್ಳಿಗೂ ಮಕ್ಕಳಾಗ್ಲಿಲ್ಲಲ್ಲ, ಏನಾನ ಪ್ರಾಬ್ಲಮ್ ಐತೇನೋ ಅಂತಾನ, ಅದಕ್ಕೆ ಭಯವಾಗುತ್ತೆ ಕಣೆ ಅಷ್ಟೇನೆ. ಏಟೆ ಆಗಲಿ ತಾಯಿ ಮನ್ಸಲ್ವೇ ನೋಡು, ನಮಗೆಲ್ಲ ಮಕ್ಕಳಾದ್ವಮ್ಮ, ಹೆಣ್ಣು ಗಂಡು ನೀವಿಬ್ರು ಇದ್ರಿ, ನಿಮ್ಗೆ ಯಾಕೆ ಆಗ್ತಿಲ್ವೋ ನನಗಂತೂ ಗೊತ್ತಾಗ್ತಿಲ್ಲ. ಸರಿ ಸರಿ, ನೀನೇನು ತಲೆ ಕೆಡಿಸ್ಕೋಬೇಡ, ಆಯಿತು. ನಮ್ಮ ಅಯ್ಯಪ್ಪಗೆ ಫೋನ್ ಮಾಡೋದೇನು ಬೇಡ ಬಿಡು, ನಮ್ಮ ಅತ್ತೆಗೆ ಒಂದು ಫೋನ್ ಮಾಡಿ ಹೇಳು, ನಾನೇ ಬರ್ತೀನಿ. ಕರೀಲಿಲ್ಲ ಅಂದ್ರೂ ನಿಮ್ಮನ್ನು ನೋಡ್ಬೇಕಂತ ಅನಿಸಿತ್ತು, ನಾನೇ ಬರ್ತಿದ್ದೆ. ನಿನಗೆ ಗೊತ್ತು ಬಿಡೆ ನಮ್ಮ ಪ್ರೇಮನ ಮನ್ಸು ಏನಂತ, ನೀನು ನೋಡಕ್ಕೆ ಬರ್ತೀಯ ಅಂತ ಸುಮ್ಮನೆ ಹಂಗಂದೆ ಅಷ್ಟೇ. ನಿಮ್ಮ ಅತ್ತೆದು ಇದಕ್ಕೆ ನಾನು ಫೋನ್ ಮಾಡಲಿಲ್ಲ, ಎಲ್ಲಿ ಎಲ್ಲಿ ಯಾಕೆ ಮಾತಾಡಿರಿ ಏನು ಅನ್ಕೊಂಡು ನಿನಗೆ ಚಿತ್ರಹಿಂಸೆ ಕೊಡ್ತಾಳೋ ಅಂತ. ಈ ಪಟ್ಟು ಮಾಡ್ತೀನಿ ಬಿಡು. ಅದ್ಯಾತ ಹೇಳ್ದಲ್ಲ, ಅದಕ್ಕೆ ಯಾಕೆ ಟ್ರೀಟ್ಮೆಂಟ್ ಕೊಟ್ಟಾರೆ ಆ ಟ್ಯಾಬ್ಲೆಟ್ ಎಲ್ಲ ತಗ, ಮೊದ್ಲ ಕಾಯಿಲೆ ವಾಸಿ ಮಾಡ್ತ್ಯಾ. ಮಾ ಮತ್ತೆ ಕಾಯಿಲೆ ಕಾಯಿಲೆ ಅಂತ ಹೇಳ್ಬೇಡ, ನನಗೇನು ಆಗಬಾರ್ದು ಗೂದೆ ರೋಗ ಆಗಿಲ್ಲ, ಅದು ಜಸ್ಟ್ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಅಷ್ಟೇ. ಅದು ಸರಿ ಆಗೋಕ್ಕೆ ಮಾತ್ರೆ ಕೊಡ್ತಾರೆ. ಎರಡು ತಿಂಗಳು ಡೈಲಿ ಮಾತ್ರೆ ತಗೊಂಡು ಒಂದು ಸ್ವಲ್ಪ ವಾಕೆಲ್ಲ ಮಾಡಿ ಇದನ್ನು ಮಾಡಿದರೆ, ಫುಡ್ಡಲ್ಲಿ ಒಂದು ಸ್ವಲ್ಪ ಕಂಟ್ರೋಲ್ ಮಾಡಿದ್ರೆ ಅದೇ ಆಗುತ್ತೆ. ನೀನು ಸುಮ್ಮನೆ ಕಾಯಿಲೆ ಕಾಯಿಲೆ ಅಂದು ನನಗೇನು ಕಾಯಿಲೆ ಮನುಷ್ಯರ ಥರ ಮಾಡಬೇಡ ನೀನು. ಬೇರೆ ನನಗೆ ಯಾವ ಪ್ರಾಬ್ಲಮ್ಮು ಇಲ್ಲ, ಅದೊಂದು ಸ್ವಲ್ಪ ಅದೇನು ದೊಡ್ಡ ಕಾಯಿಲೆ ಅಲ್ಲ ಅಂತ ಹೇಳ್ತೀನಿ. ಮತ್ತೆ ಕಾಯಿಲೆ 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 ಅಂದು ನನ್ನನ್ನೇನು ರೋಗ ರೋಗಗ್ರಸ್ತ ಥರ ಮಾಡ್ತೀರಿ ನೀವು. ನನಗೆ ಯಾವ ರೋಗನೂ ಇಲ್ಲ ತಾಯಿ, ನೀವು ಅದನ್ನು ಕಾಯಿಲೆ ಅಂತ ಹೇಳ್ಬೇಡ್ರಿ. ನಿಮ್ಗೆ ಎಲ್ಲರಿಗೂ ಹೇಳ್ತೀನಿ ನೋಡು, ನನಗೆ ಆ ವರ್ಡ್ ಹೇಳೋಕೆ ಇರಿಟೇಟ್ ಆಗುತ್ತೆ, ಆ ಥರ ಮಾಡ್ತೀರಿ ನೀವು. ಸರಿ ಬಿಡಮ್ಮ, ನಮ್ಗೇನು ಗೊತ್ತು ಅದ್ರ ಬಗ್ಗೆ, ನಾವು ಕಂಡಿಲ್ಲ ಕೇಳಿಲ್ಲ. ಅದು ಯಾತ ಹೊಸ ಕಾಯಿಲೆ ಅಂತೀಯ, ಅದರಿಂದ ಮಕ್ಕಳಾಗಲ್ಲ ಅಂತೀಯ, ಅದಕ್ಕೆ ಒಂದಿಟ್ಟು ಭಯವಾತು. ನಿಮ್ಮ ಅಕ್ಕರಿಗೂ ಫೋನ್ ಮಾಡಿ ಹೇಳು, ಅವಳಿಗೆ ಏನಾನ ಪ್ರಾಬ್ಲಮ್ ಇದ್ದರೆ ತೋರಿಸ್ಕೊಂಬ್ಲಿ, ಇಲ್ಲ ಅಂದರೆ ಎಲ್ಲನ ಇಲ್ಲೇ ಒಂದು ಯಾವುದೋ ದೇವರು ಹೂವು ಕೊಡ್ತೈತಂತೆ, ಹೋಗಿ ಕೇಳ್ಕೊಂಬರೋಣ. ಹಾಂ ಸರಿ, ನಿನ್ನೆ ಈ ಪಟ್ಟು ದೇವ್ರದ್ದು ಶುರು ಮಾಡಿದೆ, ನಾವು ಹಾಸ್ಪಿಟ್ಲಿಗೆ ಹೋಗ್ತೀವಿ, ನೀನು ದೇವ್ರಿಗೆ ಹೋಗೋಣ ಅಂತೀಯ, ಸರಿ ಹೋಯ್ತು ಬಿಡು. ಹ್ಞೂ ಕಣೆ, ಇಲ್ಲ ಕೆಲಸ ಆಗಂಗಿದ್ರು ಹೂವು ಕೊಡುತ್ತಂತೆ, ಅದಕ್ಕೇನೆ ನಾವೇನಾನ ಅಂದ್ಕೊಂಡಿದ್ದು ಆದರೆ ಯಾತನ ಊಟ ಹಾಕ್ಸೋದು ಇಲ್ಲ ಏನಾದರೂ ಮಾಡಿಸಿ ಕೊಡೋದು ದೇವರಿಗೆ ಆ ಥರ ಕೇಳುತ್ತಂತೆ. ನೋಡೋಣ, ನಾನು ಒಂದಿನ ಹೋಗಿ ಹೂವು ಕೇಳ್ಕೊಂಬತ್ತೀನಿ, ನನ್ನಿಬ್ಬರು ಮಕ್ಳಿಗೂ ಸಂತಾನ ಭಾಗ್ಯ ಐತೋ ಇಲ್ಲ ಅಂತ. ಸರಿ ಅಮ್ಮ, ನಿಂದೇನೋ ನೀನು ಮಾಡ್ಕ್ಯಾ, ಸರಿ ಆಯಿತು ಇಡ್ತೀನಿ. ಹ್ಞೂ ಇಡ್ಲಾ? ಹ್ಞೂ ಸರಿ ಕಣೆ, ಆಯಿತು, ಓಕೆ ಬಾಯ್. ಬಾಯ್ ಅಮ್ಮ. ಹ್ಞೂ ನಾನೇನೋ ನಮ್ಮಮ್ಮ ತಗೊಂಡು ಸ್ವಲ್ಪ ಹೊತ್ತು ಮಾತಾಡೋಣ ಅಂದರೆ ನಮ್ಮಮ್ಮನೂ ಅದೇ ತಲೆ ತಿನ್ನುತ್ತೆ. ದೇವ್ರೇ, ಇವರೆಲ್ಲ ಯಾವತ್ತು ಉದ್ಧಾರ ಆಗ್ತಾರೋ ಏನಪ್ಪ.